ತುಂಬಾ ಗಟ್ಟಿಯಾಗಿ ಕುಣ್ಸಿದ್ದಾರೆ.
ಸರ್, ನಾವು ಕೆಲಸಕ್ಕೆ ಹದಿನೈದು ವರ್ಷದ ಮೇಲೆ ಗ್ಯಾರಂಟಿ ಕೊಡ್ತೀವಿ.
ನಿಮ್ಮ ಹೊಲ ಮತ್ತು ತೋಟಗಳಲ್ಲಿ ಪ್ರಾಣಿಗಳ ಉಪಟಳ ಹೆಚ್ಚಾಗಿದೆಯಾ? ನಿಮ್ಮ ಜಮೀನು ಅಥವಾ ಸೈಟಿಗೆ ಅತಿಕ್ರಮ ಪ್ರವೇಶಗಳನ್ನು ತಡೆಯಬೇಕಾ? ಹಾಗೆ ಜಮೀನಿಗೆ ಫೆನ್ಸಿಂಗ್ ಅಥವಾ ಮುಳ್ಳು ತಂತಿಯನ್ನ ಹಾಕಿಸಲು ಯೋಚಿಸ್ತಿದ್ದೀರಾ? ಹಾಗಾದ್ರೆ ಈ ವಿಡಿಯೋ ನಿಮ್ಗೆ ಸಹಕಾರಿಯಾಗುತ್ತೆ. ಒಂದೊಳ್ಳೆ ಗುಣಮಟ್ಟದಲ್ಲಿ ಮುಳ್ಳು ತಂತಿಯನ್ನ ಹೇಗೆ ಹಾಕ್ಸೋದು ಮತ್ತು ಅದರ ಬೆಲೆ ಏನಾಗ್ಬೋದು, ಹಾಗೆ ಯಾವ್ಯಾವ ತರ ವೆರೈಟೀಸ್ ಇದೆ ಅದನ್ನೆಲ್ಲ ತಿಳ್ಕೊಳ್ಳೋಣ. ವಿಡಿಯೋನ ಹಾಗೆ ನೋಡ್ತಾ ಇರಿ.
ಸೇಮು ತಾಳಿಂದ ತುದಿವರೆಗೂ ಒಂದೇ ಲೆವೆಲ್ ಇರುತ್ತೆ.
ತಾಳಿಂದ ತುದಿವರೆಗೂ ಒಂದೇ ಲೆವೆಲ್ ಇರುತ್ತೆ.
ಒಂದೇ ಲೆವೆಲ್ ಸರ್, ಒಂದೇ ಲೆವೆಲ್. ತಂತಿ ಎಲ್ಲ ಬ್ಲೂ ಕಲರ್ ಬರುತ್ತೆ.
ಹಾ, ಆರಡಿಯಿಂದ ಹತ್ತಡಿವರೆಗೂ ಕಂಬ ಸಿಗುತ್ತೆ.
ಹತ್ತು ಅಡಿವರೆಗೂ ಕಂಬ ಸಿಗುತ್ತೆ. ನಮ್ಮ ಹತ್ರ ಲೇಬರ್ಸು ಆ ಥರ ಇದ್ದಾರೆ ಸರ್. ನೂರ ಐವತ್ತಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡಿದ್ವಿ.
ಈ ಕೆಲಸ ನಾವೇನು ಮಾಡ್ಕೊಟ್ಟಿದ್ದೀವಿ, ಮಾಡ್ಕೊಟ್ಟಿರೋ ಕೆಲಸ ಅವ್ರಿಗೆ ಇಷ್ಟ ಆಗಿ ಅವರು ಕೂಡ ಇವಾಗ ಒಂದು ನೂರೈವತ್ತು ಎಕರೆ ಬೇರೆ ಜಾಗದಲ್ಲಿ ಆಫರ್ ಮಾಡಿದ್ದಾರೆ.
ಹತ್ತು ಕಂಬಕ್ಕೆ ಎರಡು ಸಪೋರ್ಟಿಂಗ್ ಪೋಲ್ ಕೊಡ್ತೀವಿ.
ಹೌದೌದು
ಬೆಳೆಗಳು ಇವು ಲಕ್ಷಾಂತರ ರೂಪಾಯಿ ಹಾಕಿ ಮಾಡಿರ್ತಕ್ಕಂಥ ಬೆಳೆಗಳು ಇವು ಸರ್.
ಹೌದೌದು ಲಕ್ಷ.
ಒಂದು ಎಕರೆ ಅಂತ ಹೇಳಿದ್ರೆ ಒಂದು ಎರಡು ದಿನದಲ್ಲಿ ಮುಗಿಸ್ಕೊಡ್ತೀವಿ sir.
Welcome to Masala Chai Media. ನಾನು ನಿಮ್ ಪ್ರತಾಪ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ನಾವು ಬೆಂಗಳೂರಿಗೆ ಹತ್ರ ಆಗಿರೋ ಆ, ಗ್ರಾಮಾಂತರ ಪ್ರದೇಶದಲ್ಲಿರೋ ಒಂದು ಜಮೀನ್ ಹತ್ರ ನಾವಿದೀವಿ. ಆ ಬೆಳೆಗಳನ್ನ ಹಾಕಿದಾಗ ಅಥವಾ ತೋಟಗಳನ್ನ ಮಾಡಿದಾಗ ಅವರು ಆಂತರಿಕವಾಗಿ ಹೊಲವನ್ನ ಕಾಯ್ತಾ ಇದ್ರೆ, ಬಹಿರಂಗವಾಗಿ ಆ ಒಂದು ಹೊಲನ ಕಾಯೋದು ಒಂದು ಫೆನ್ಸಿಂಗ್ ಅಂದ್ರೆ ಮುಳ್ಳು ತಂತಿ ಅಂತಾನೆ ಹೇಳ್ಬೋದು. ಸೊ ಮುಳ್ಳು ತಂತಿ ಒಂದು ರೈತ ಮಿತ್ರ ಆಗಿ ಕೆಲಸ ಮಾಡುತ್ತೆ. ಕೆಲವೊಬ್ರು ಹುಡುಕ್ತಾ ಇರ್ತೀರಾ ರೈತರು, ಮುಳ್ಳು ತಂತಿನ ನಾವು ಹಾಕಿಸ್ಬೇಕು, ಒಂದು ಒಳ್ಳೆ ಕಾಂಟ್ರಾಕ್ಟರ್ನ ಸಿಗ್ತಾ ಇಲ್ಲ ಅಂತ ಹೇಳಿ ಹುಡುಕ್ತಾ ಇರ್ತಾರೆ. ಸೊ ಏನಪ್ಪಾ ಅಂದ್ರೆ ಇವತ್ತು ನಾನು ಸೊ ಒಂದು ಕಾಂಟ್ರಾಕ್ಟರ್ನ ನಾನು ಇವತ್ತು ಮೀಟ್ ಮಾಡಕ್ ಬಂದಿದ್ದೀನಿ.
ಸರ್ ನಮಸ್ತೆ, ನಮ್ಮ ಹೆಸರು ಪ್ರದೀಪ್ ಅಂತೇಳಿ.
ಹಾ, ಓಕೆ
ಇವ್ರು ನಮ್ಮ ಸ್ನೇಹಿತರು.
ಎಲ್ಲ ಮಸಾಲಾ ಚಾಯ್ ವಿಡಿಯೋ ವೀಕ್ಷಕರಿಗೂ ಸುಸ್ವಾಗತ.
ಸರ್, ಎಷ್ಟು ವರ್ಷದಿಂದ ನೀವು ಈ ಕಾಂಟ್ರಾಕ್ಟರ್ನ ತಗೊಂಡು?
ಸರ್, ಏನಂದರೆ ಮುಳ್ತಂತಿ ಅನ್ನೋದೊಂದು ಸೇಫ್ಟಿ ಮುಖ್ಯ.
ಹ್ಮ್
ಇವಾಗ ತುಂಬ ದೊಡ್ಡ ಲ್ಯಾಂಡ್ ಇರುತ್ತೆ.
ಹ್ಮ್
ಇವಾಗ ಏನಂದರೆ ಸೇಫ್ಟಿ ಮುಖ್ಯ ಅವ್ರಿಗೆ, ಮುಂದೆ ಕೂಡ ಫ್ಯೂಚರ್ಗೆ ಹೆಲ್ಪ್ ಆಗುತ್ತೆ.
ಓಕೆ
ಇವಾಗ ಬೇರೆ ಲ್ಯಾಂಡು ಈ ಲ್ಯಾಂಡು ಅಂತ ಯಾವುದು ಡಿಫ್ರೆನ್ಷಿಯೇಟ್ ಏನೂ ಇರೋದಿಲ್ಲ.
ಹ್ಮ್
ಒಂದು ಮುಳ್ತಂತಿ ಹಾಕಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ, ಸೇಫ್ಟಿ ಮುಖ್ಯ ಇರುತ್ತೆ.
ಹ್ಮ್ ಹ್ಮ್
ಆಮೇಲೆ ಏನೋ ಒಂದು ಒಂದು ನಾಯಿ ಬರ್ಬೋದು, ಒಂದು ಹಂದಿ ಬರ್ಬೋದು, ಆ ಥರ ಏನೋ ಒಂದು ದನ ನುಗ್ಬೋದು, ಆ ಥರದ್ರ ತುಂಬ ಯೂಸ್ಫುಲ್ ಆಗುತ್ತೆ.
ಹ್ಮ್ ಹೌದು.
ಇವಾಗ ರೈತರಿಗೂ ಆಗಿರ್ಬೋದು ಅಥವಾ ಬೆಂಗಳೂರಲ್ಲಿ ಯಾವುದೇ ಒಂದು ಸೈಟ್ ಆಗಿರ್ಬೋದು, ತುಂಬ ಯೂಸ್ಫುಲ್ ಆಗುತ್ತೆ.
ಹ್ಮ್ ಹ್ಮ್ ಸರಿ, ಓಕೆ.
ಎಲ್ಲ ಭಾಗ ಜನಕ್ಕೂ ಕೊಡ್ತೀವಿ. ಅಂದರೆ ಇವಾಗ ನಾವು ಆರ್ಡ್ರು ಇದು ಮಾಡ್ಕೊಳ್ತಾ ಇರೋದು ಬೆಂಗಳೂರಿಂದ ಇನ್ನೂರೈವತ್ತು ಕಿಲೋಮೀಟ್ರು ಆ ಜಾಗದಲ್ಲಿ ಮಾತ್ರ ಇವಾಗ ಸರ್ವಿಸ್ ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್ ಓಕೆ.
ನಮ್ಮ ತಕ್ಕಂತೆ ರೇಟ್ ಬಂದರೆ ನಾವು ಖಂಡಿತವಾಗ್ಲೂ ಎಲ್ಲ ಕಡೆ ಮಾಡ್ಕೊಡ್ತೀವಿ.
ಎಲ್ಲ ಹಾಂ,
ಇದೆಲ್ಲ ಪೋಲು ಕೋಲಾರದ್ದು, ಸೇಮು ತಾಳಿಂದ ತುದಿವರೆಗೂ ಒಂದೇ ಲೆವೆಲ್ ಇರುತ್ತೆ.
ತಾಳಿಂದ ತುದಿವರೆಗೂ ಒಂದೇ ಲೆವೆಲ್ ಇರುತ್ತೆ.
ಒಂದೇ ಲೆವೆಲ್ ಸರ್, ಒಂದೇ ಲೆವೆಲ್.
ಇದೆ.
ಇದು ಮೆಗ್ಗರಿಂದ ತೆಗೆಯೋದು, ಇದೆಲ್ಲ ಪರ್ಮಿಷನ್ ಇರುತ್ತೆ.
ಓಕೆ,
ಬ್ಲಾಸ್ಟ್ ಮಾಡಿ ಅದರಿಂದ ತೆಗೆದಿರ್ತಕ್ಕಂಥ ಕಲ್ಲಿದು.
ಹೌದೌದು. ಈ ಮಿಷಿನಿಂದ ತೆಗ್ದಿರೋ ಕಲ್ಲು ತುಂಬಾ ಚೆನ್ನಾಗಿರುತ್ತೆ. ಬಟ್ ಆದ್ರೆ ಸುಟ್ಟೋಗಿರೋ ಸುಟ್ಟು ತೆಗ್ದಿರೋ ಕಲ್ಲು ಅಷ್ಟೊಂದು ಚೆನ್ನಾಗಿರಲ್ಲ ಅಂತ ಕೇಳ್ಪಟ್ಟಿದೀವಿ.
ಹಾಂ ಹೌದು ಹೌದೌದು ಸರ್,
ಆಕ್ಚುಲ್ ಆಗಿ ನೋಡ್ತಾ ಇರ್ಬೋದು, ಯಾವ್ದು ಸುಟ್ಟು ತೆಗ್ದಿರೋವಂಥ ಕಲ್ಲುಗಳಲ್ಲ. ಸೊ ತಾಳಿಂದ ತುದಿವರೆಗೂ ಅಂದ್ರೆ ಮೇಲಿಂದ ಕೆಳಗ್ವರ್ಗುನು ಒಂದೇ ಆ, ಇದು ಇರುವಂತದ್ದು.
ಹೌದು ಸರ್, ಹೌದು ಸರ್. ತುಂಬ ವೆರೈಟಿ ಬರುತ್ತೆ ಇದರಲ್ಲಿ, ತುಂಬ ಬರುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ನಾವು ಚೂಸ್ ಮಾಡಿರೋದು ಸರ್, ನಾವು ಟಾಟಾ ಯೂಸ್ ಮಾಡ್ತೀವಿ.
ಓಕೆ
ಅದೇಂತಕ್ಕಂದರೆ ಜಿಂಕ್ ಕೋಟೆಡ್ ಬರುತ್ತೆ, zinc coated oil mixing ಅಂತ, ಅದು ಆ ತಂತಿಯನ್ನು ನಾವು ಯೂಸ್ ಮಾಡ್ತೀವಿ ಸರ್.
okay ಹಾ ಹಾ ಓಕೆ ಸರ್, ಕೆಲವೊಂದು ಹಾಕಿರೋ ವರ್ಷಗಳಲ್ಲೇನೆ ತುಕ್ಕಿಡಿಯೋ ಸಾಧ್ಯತೆ ಇರುತ್ತೆ. ಸೊ ಆ ಥರ ಆಗೋದಿಲ್ವಾ?
ಹೌದು ಸರ್. ಇಲ್ಲ ಸರ್, ಇದು ಖಂಡಿತವಾಗ್ಲೂ ಮೂವತ್ತು ವರ್ಷದವರೆಗೂ ಯಾವುದೇ ಪ್ರಾಬ್ಲಮ್ ಇರಲ್ಲ.
ಹಾ ಹಾ
ಇದು ಆ್ಯಕ್ಚುಲಿ ಬರೋದೆಲ್ಲ ಬ್ಲೂ ಕಲರ್ ತಂತಿ ಬರುತ್ತೆ.
ಓಕೆ.
ತಂತಿ ಎಲ್ಲ ಬ್ಲೂ ಕಲರ್ ಬರುತ್ತೆ, ನೋಡ್ಬೋದು ಸರ್ ನೀವು.
ಹಾಂ ಹಾಂ
ಇದು ಕೆಲಸ ಮಾಡಿ ಆವಾಗಲೇ ತ್ರೀ ಮಂತ್ ಮೇಲೆ ಆಗಿರುತ್ತೆ ನೋಡಿ.
ಹಾಂ ಓಕೆ.
ಇದು ಆ ಥರ ಬ್ಲೂ ಕಲರೇ ಐತೆ ಇವಾಗ್ಲೂ.
ಹಾಂ ಹಾಂ.
ಆ್ಯಕ್ಚುಲಿ
ಇದಕ್ಕೆ ಎಷ್ಟು ಅಡಿ ಕಂಬಗಳನ್ನ ನೆಡ್ತೀರಾ ನೀವು? ಎಷ್ಟು ಅಡಿ ಗುಂಡಿನ ತೋ ತೋಡ್ತೀರಾ ಒಂದು ಕಂಬಕ್ಕೆ?
ಸರ್ ಆ್ಯಕ್ಚುಲಿ ಸಿಕ್ಸಿಂದ ಸ್ಟಾರ್ಟ್ ಆಗುತ್ತೆ.
ಹಾಂ ಹಾಂ.
ಆರು ಅಡಿಯಿಂದ ಕಂಬ ಸ್ಟಾರ್ಟ್ ಆಗಿ ಹತ್ತು ಅಡಿವರೆಗೂ ಕಂಬ ಸಿಗುತ್ತೆ.
ಆರು ಅಡಿಯಿಂದ ಹತ್ತು ಅಡಿವರೆಗೂ ಕಂಬ ಸಿಗುತ್ತೆ.
ಹತ್ತು ಅಡಿವರೆಗೂ ಕಂಬ ಸಿಗುತ್ತೆ ಸರ್. ಆ್ಯಕ್ಚುಲಿ ಆಗಿ ನಾವು ಕಂಬ ಎಲ್ಲ ಟೈಟ್ ಬರಬೇಕು, ತಂತಿ ಟೈಟ್ ಬರಬೇಕು, ಈ ಥರ ಫುಲ್ ಕ್ವಾಲಿಟಿಲಿ ಮಾಡಿಕೊಡ್ಬೇಕಂದ್ರೆ ಪೋಲ್ ಟು ಪೋಲ್, ಪೋಲಿಂದ ಪೋಲ್ವರೆಗೂ ಆರು ಅಡಿ ಗ್ಯಾಪ್ ಇರುತ್ತೆ ಸರ್.
ಓಕೆ. ಹ್ಮ್ ಹ್ಮ್. ತಂತಿಗಳನ್ನ ಮುಟ್ ನೋಡಿದ್ರೆ ಗೊತ್ತಾಗ್ತಾ ಇದೆ, ತುಂಬಾ ಗಟ್ಟಿಯಾಗಿ ಕುಣ್ಸಿದ್ದಾರೆ. ಎಷ್ಟು ವರ್ಷ ಗ್ಯಾರಂಟಿ ಕೊಡ್ತೀರಾ ನೀವು?
ಸರ್ ನಾವು ಕೆಲಸಕ್ಕೆ ಹದಿನೈದು ವರ್ಷದ ಮೇಲೆ ಗ್ಯಾರಂಟಿ ಕೊಡ್ತೀವಿ.
ಹ್ಮ್ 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 ಹ್ಮ್
ಈ ತಂತಿಗೆಲ್ಲ ಮೂವತ್ತು ವರ್ಷ ಕೊಡ್ತೀವಿ. ಈ ಕಂಬಗಳು ನೋಡ್ಬೋದು ಸರ್ ನೀವು, ನಮ್ಮ ತಲೆಮಾರು ನೆಕ್ಸ್ಟ್ ಜನ್ರೇಷನ್ ಬಂದ್ರೂ ಕಂಬಗಳಿಗೆ ಏನೂ ಆಗಲ್ಲ ಸರ್.
ಹ್ಮ್. ಓಕೆ. ಹೌದೌದೌದು. ಹಾಂ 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 ಹಾಂ. ಓಕೆ ಸರ್, ಒಂದು ಎಕರೆಗೆ ಸೊ ಎಷ್ಟು ಕಂಬಗಳನ್ನ ಹಾಕ್ಬೋದು ಮತ್ತೆ ಎಷ್ಟು ತಂತಿ ಆ, ಬೇಕಾಗ್ಬೋದು?
ಸರ್ ಇದು ಒಂದು ಎಕರೆಗೆ ಲ್ಯಾಂಡು ಪ್ರಕಾರ ಡಿವೈಡ್ ಆಗುತ್ತೆ.
ಓಕೆ.
ಒಂದು ಲ್ಯಾಂಡು ಫುಲ್ಲು ಲೆಂತ್ ಇರುತ್ತೆ, ಅವಾಗ ಕಂಬಗಳು ಜಾಸ್ತಿ ತಗೊಳುತ್ತೆ.
ಹ್ಮ್ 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 ಹ್ಮ್
ಲ್ಯಾಂಡು ಚಿಕ್ಕ ಇರುತ್ತೆ, ಫುಲ್ಲು ಲೆಂತಲ್ಲಿ ಅಗಲ ಒಂದೇ ಸ್ಕ್ವೇರ್ ಫೀಟಲ್ಲಿ ಬಂದರೆ ಕಂಬಗಳು ಆದಷ್ಟು ಕಮ್ಮಿ ತಗೊಳುತ್ತೆ ಸರ್.
ಹ್ಮ್ ಹ್ಮ್. ಓಕೆ, ಅದೇ ಒಂದು ಎಕರೆಗೆ ಎಷ್ಟು ಕಂಬಗಳಾಗ್ಬೋದು?
ಸೊ ಒನ್ ಫಿಫ್ಟಿಯಿಂದ ಒನ್ ಟ್ವೆಂಟಿವರೆಗೂ ಫುಲ್ ತಗೊಳುತ್ತೆ ಸರ್.
ಹ್ಮ್ ಹ್ಮ್. ಓಕೆ, ಕಂಬದ ಸೈಜ್ ಏನಿರಬೇಕು ಸರ್?
ಸರ್ ಕಂಬದ ಸೈಜ್ ಬಂದು ಅಗಲ ಬಂದು ಸರ್ ಆರು ಅಡಿ ಆರು ಇಂಚ್ ಬರುತ್ತೆ.
ಹ್ಮ್. ಅಗ್ಲ ಬಂದು ಆರು ಇಂಚ್ ಬರಬೇಕು.
ಹೌದು, ಆರು ಇಂಚ್ ಇರುತ್ತೆ.
ಓಕೆ.
ಆರು ಇಂಚು ಐದು ಇಂಚು ಇರುತ್ತೆ ಸರ್.
ಹ್ಮ್ ಹ್ಮ್ ಹ್ಮ್.
ದಪ್ಪ ಬಂದು ನಿಮಗೆ ನಾಲ್ಕು ಇಂಚ್ ಇರುತ್ತೆ ಸರ್.
ಕರೆಕ್ಟಾಗಿ ನಾಲ್ಕು ಇಂಚ್ ಇರಬೇಕು.
ಹೌದು, ನಾಲ್ಕು ಇಂಚ್ ಇರಲೇಬೇಕು ಸರ್.
ಓಕೆ, ಸೊ ಆ ಥರ ಇದ್ದಾಗ್ಲೇನೆ ಸೊ ಕಂಬಗಳು ಗಟ್ಟಿಯಾಗಿ ಕುತ್ಕೊಂಡಿರ್ತವೆ ಮತ್ತೆ ವರ್ಷಾನ್ಗಟ್ಲೆ ಬಾಳಿಕೆ ಬರ್ತವೆ.
ಹೌದು ಹೌದು ಸರ್, ಹೌದು, ಗಟ್ಟಿಯಾಗಿ ಕುಂತ್ಕೊಳ್ಳುತ್ತೆ. ಹೌದು, ವರ್ಷಾನುಗಟ್ಟಲೆ ಬಾಳಿಕೆ ಬರುತ್ತೆ ಸರ್. ನೂರ ಐವತ್ತಕ್ಕಿಂತ ಹೆಚ್ಚಾಗಿ ಕೆಲಸ ಮಾಡಿದ್ದೀವಿ
ಸರ್, ಒಂದು ಕಂಬಕ್ಕೆ ಸೊ ಎಷ್ಟು ಲೈನ್ ತಂತಿಯನ್ನ ನೀವು ಹಾಕ್ಕೊಡ್ತೀರಾ?
ಸರ್. ನೋಡ್ತಾ ಇರ್ಬೋದು, ಇಲ್ಲಿ ಸಿಕ್ಸ್ ಲೈನ್ ಹಾಕ್ಕೊಟ್ಟಿದ್ದೀವಿ ನಾವು.
ಸಿಕ್ಸ್ ಲೈನ್ ಹಾಕ್ಕೊಟ್ಟಿದ್ದೀರಾ.
ಹೌದು, Six line.
So ಇನ್ನೊಂದು ವಿಶೇಷತೆ ಏನಪ್ಪಾ ಅಂದ್ರೆ, ಸೊ ಒಂದ್ಸಲ ನಾವು ಈ ತರ ಒಂದು ಕಂಬನ ನೋಡಿದ್ರೆ ಅದ್ಲಿ ಬದ್ಲಿ ಯಾವ್ದು ಕಂಬಗಳು ಕಾಣಿಸಲ್ಲ ಅಕ್ಕಪಕ್ಕದಲ್ಲಿ.
ಹೌದು ಸರ್, ನಮ್ಮ ಹತ್ರ ಲೇಬರ್ಸು ಆ ಥರ ಇದ್ದಾರೆ.
ಅದು ವಿಶೇಷತೆ ನಿಮ್ಮ ಹತ್ರ ಅದು.
ಹೌದು, ನಮ್ಮ ಹತ್ರ ಅದೇ ವಿಶೇಷತೆ.
ಓಕೆ.
ಈ ಪೋಲ್ ನೋಡಿದ್ರೆ ಆ ಪೋಲು ಕಾಣಿಸ್ಬಾರ್ದು, ಲಾಸ್ಟ್ ತುದಿವರೆಗೂ ಫುಲ್ಲು ಒಂದೇ ಲೆಂತಲ್ಲಿ ಇರುತ್ತೆ ಸರ್.
ಓಕೆ, ಒಂದ್ ಲೈನಿಂದ ಇನ್ನೊಂದ್ ಲೈನ್ಗೆ ಎಷ್ಟು ನೀಟಾಗಿ ಕುಣ್ಸಿದ್ದೀರಾ.
ಹಾಂ, ಅದೇ ಸರ್ ನಮ್ಮ ಲೇಬರ್ಸ್ ಮಾಡಿರತಕ್ಕಂಥ ಕೆಲಸ ಇದು. ನಮ್ಗೆ ಕೆಲಸ ಕೊಟ್ಟಿರ್ತಕ್ಕಂಥ ಲ್ಯಾಂಡ್ ಓನರ್ಗಳು ಕೈ ಮಾಡಿ ತೋರಿಸ್ಬಾರ್ದು, ಈ ಥರ ಕೆಲಸ ಹಾಳಾಗೈತೆಪ್ಪ ಅಂತ.
ಹ್ಮ್ ಹ್ಮ್ ಹ್ಮ್.
ಅವ್ರು ನೋಡಿದ ತಕ್ಷಣ ಇಷ್ಟ ಆಗ್ಬೇಕು ಅವ್ರಿಗೆ ಕೆಲಸಗಳು, ಆ ಥರ ಕೆಲಸ ಮಾಡಿರ್ತೀವಿ ಸರ್ ನಾವು.
ಹೌದೌದೌದು. ಇದೆಲ್ಲ ನಾವು ಒಂದು ವರ್ಷ ಎರಡು ವರ್ಷಕ್ಕೆ ಹಾಕ್ಸೋವಂಥದ್ದಲ್ಲ ಇದು.
ಹೌದು ಸರ್, ಲೈಫ್ ಟೈಮ್ ಬರಬೇಕು
ಸೊ ಪರ್ಮನೆಂಟ್ ಆಗಿ ಹೌದು. ಸೊ ಗಿಡಗಳು.
ಇವಾಗ ಏನಂದ್ರೆ ಅವರು ಆರಾಮಾಗಿ ನೆಮ್ಮದಿಯಾಗಿ ಬೆಂಗಳೂರಲ್ಲಿ ಇರ್ಬೋದು.
ಹೌದೌದೌದು.
ಯಾವಾಗ ವಾರಕ್ಕೊಂದ್ಸಲಿ ಬರ್ಬೋದು ಅಥವಾ ಹದಿನೈದು ದಿವಸಕ್ಕೆ ಒಂದ್ಸಲಿ ಬರ್ಬೋದು.
ಹೌದು.
ಸರ್. ಮೂಲೆ ಕಂಬ ಯಾರು ಆ್ಯಕ್ಚುಲಿ ಯಾರು ಈ ಥರ ಕಾನ್ಸೆಪ್ಟೇ ಇರಲ್ಲ ಅವ್ರಿಗೆ, ಈ ಥರ ಮಾಡಬೇಕು ಅನ್ನೋ ಕಾನ್ಸೆಪ್ಟೇ ಇರಲ್ಲ.
ಓಕೆ. ಹಾ.
ಇದು ಎರಡು ಕಂಬ ಏಂತಕ್ಕೆ ಮಾಡಿದ್ದೀವಿ ನಾವು ಅಂದರೆ, ಇಡೀ ಫುಲ್ಲು ಲಯನೆಲ್ಲ ಬಂದು ತಂತಿ ಪ್ರೆಜರು ಎಲ್ಲ ಬಂದು ಲಾಸ್ಟಲ್ಲೇ ಇದಾಗುತ್ತೆ.
ಹ್ಮ್ ಹ್ಮ್ ಹ್ಮ್. ಹೌದೌದು, ಲಾಸ್ಟಲ್ಲಿ ಕುತ್ಕೊಳ್ಳೋದು ಇದೇ ಜಾಗದಲ್ಲಿ.
ಹೌದು ಹೌದು ಸರ್,
ಸೊ ಅಂತ ಟೈಮ್ನಲ್ಲಿ ಸೊ ಪ್ರೆಷರ್ ತಗೊಂಡು ಯಾವುದು ಅಲ್ಲಾಡಬಾರ್ದು ಅಂತ ಹೇಳಿ.
ಅಲ್ಲಾಡಬಾರ್ದು ಅನ್ನೋ ಉದ್ದೇಶಕ್ಕೆ ಇದು ಡಬಲ್ ಪೋಲ್ ಅಂತ ಕೊಡ್ತೀವಿ.
ಹಾ ಹಾ ಹಾ. ಓಕೆ.
ಮತ್ತು ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದರೆ, ಇವಾಗ ಆ್ಯಕ್ಚುಲಿ ಇವಾಗ ಪಕ್ಕದಲ್ಲಿ ಉಳುಮೆ ಮಾಡಬೇಕಾದ್ರೆ, ಈ ಕಡೆ ಉಳುಮೆ ಮಾಡಬೇಕಾದ್ರೆ ಏನಾರ ಟ್ಯಾಕ್ಟ್ರಿಗೆ ಟಚ್ ಆಗಿ ಏನಾರ ಒಂದು ಪೋಲು ಡ್ಯಾಮೇಜ್ ಆದರೆ ಇನ್ನೊಂದು ಮತ್ತೊಂದು ಇರಲಿ ಅಂತ ಆ ಕಾನ್ಸೆಪ್ಟಲ್ಲಿ ನಾವು ಹೌದು ಸೇಫ್ಟಿ ಮಾಡಿರ್ತೀವಿ ಸರ್.
ಹ್ಮ್ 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 ಟ್ಯಾಕ್ಟ್ರಿಗೆ. ಹೌದು. ಓ, ಅಂದ್ರೆ ನೀವು ಸೇಫ್ಟಿ ಜೊತೆ ಇನ್ನೊಂಚೂರು ಸೇಫ್ಟಿ ಮಾಡಿದ್ದೀರಾ.
ಮಿಷಿನಲ್ಲಿ ಓಡಿಸಿದ್ರೆ ಬೇಗ ಕೆಲಸ ಆಗುತ್ತೆ.
ಹ್ಮ್ ಓಕೆ.
ಅದು ನಾವು ಆ್ಯಕ್ಚುಲಿ ಮಾಡೋದೆಲ್ಲ ಕೈಯಲ್ಲೇ, ನಮ್ಮ ಲೇಬರ್ಸ್ ಎಲ್ಲ ಕೈಯಲ್ಲಿ ತಗೊಳ್ತಾರೆ.
ಯಾಕೆ ಸರ್?
ಯಾಕಂದರೆ ಅದು ಮಿಷಿನಲ್ಲಿ ಬಂದರೆ ರೌಂಡ್ ಶೇಪ್ ಬರುತ್ತೆ ಸರ್.
ಹಾಂ ಹಾಂ ಹಾಂ
ರೌಂಡ್ ಶೇಪ್ ಬಂದಾಗ ಅವಾಗ ಕಂಬಗಳು ಯಾವ ಥರ, ಇವಾಗ ರೌಂಡ್ ಶೇಪ್ ಬಂದಾಗ ಅದು ರೌಂಡ್ ಶೇಪಲ್ಲಿ ಕಂಬ ಕುತ್ಕೊಂಡ್ರೆ ಸರಿ ಆಗುತ್ತೆ.
ಓಕೆ.
ಇದು ಆ್ಯಕ್ಚುಲಿ ಇರೋದೆಲ್ಲ ಬಾಕ್ಸ್ ಶೇಪು, ಕಂಬಗಳೆಲ್ಲ ಬಾಕ್ಸ್ ಶೇಪ್ ಬರುತ್ತೆ.
ಹೌದೌದೌದು ಹೌದೌದೌದು.
ಅದಕ್ಕೋಸ್ಕರ ಬಾಕ್ಸ್ ಶೇಪ್ ಗುಂಡಿ ತಗೊಂಡು ಮಾಡಿದ್ರೆ ಕರೆಕ್ಟಾಗಿ ಬರುತ್ತೆ ಅಂತ ನಾವು.
ಓಕೆ, ಅಂದ್ರೆ ಕೈಯಲ್ಲಿ ತೆಗೆದು ಮಾಡೋದ್ರಿಂದ ಹೆಚ್ಚಿಗೆ ಅಡ್ವಾಂಟೇಜ್ ಇರೋದು ಕೈಯಲ್ಲಿ ತೆಗೆದು ಮಾಡೋದು.
ಹೌದು ಹೌದು ಸರ್, ಹೌದು ಖಂಡಿತ. ಇದೊಂದು ಏನಾರ ಡ್ಯಾಮೇಜ್ ಆಗಿ ಹೋದರೆ ಫುಲ್ ಇಡೀ ಲೈನೆಲ್ಲ ಫುಲ್ ಎಲ್ಲ ಲೂಸ್ ಬಂದ್ಬಿಡುತ್ತೆ.
ಹೌದೌದು, ಲೂಸ್ ಬಂದ್ಬಿಡ್ತಾರೆ.
ಹೌದು ಸರ್, ಇವಾಗ ಅವ್ರ ಹತ್ರ ಕಂಬ ಇರುತ್ತೆ, ಕೆಲಸ ಮಾಡ್ಕೊಡ್ಬೇಕು, ತಂತಿ ಹಾಕ್ಬಿಟ್ಟು ಅದು ಮಾಡ್ಕೊಡ್ತೀವಿ.
ಹ್ಮ್ ಹ್ಮ್
ಇವಾಗ ಬರೀ ತಂತಿ ತಂದ್ಬಿಟ್ಟಿದೀವಪ್ಪ ನಾವು, ಕಂಬ ಹಾಕ್ಬಿಟ್ಟು ಕೆಲಸ ಮಾಡಿಕೊಡಿ ಅಂತ ಕೇಳ್ತಾರೆ, ಅದು ಮಾಡ್ಕೊಡ್ತೀವಿ.
ಓಕೆ. ಹ್ಮ್ Okay, customise. ಹ್ಮ್ ಹ್ಮ್
customer ಯಾವ ಥರ ಕೇಳ್ತಾರೋ ಆ ಥರ ನಾವು ಕೆಲಸ ಮಾಡೋಕ್ಕೆ ಬದ್ಧವಾಗಿರ್ತೀವಿ ಸರ್.
ಸ್ಟಾರ್ಟ್.
ನೀವು ಇವಾಗ ನೋಡ್ತಾ ಇರ್ಬೋದು ಸುತ್ತಮುತ್ತ ಇದು ಫುಲ್ಲು ಲ್ಯಾಂಡ್ ಬಂದು ಒಂದು ಬೆಂಗಳೂರಲ್ಲಿರೋ ಡೆವಲಪರ್ದು.
ಹೌದೌದು. ಹಾಂ ಹಾಂ ಹಾಂ
ಹತ್ತು ಕಂಬಕ್ಕೆ ಎರಡು ಸಪೋರ್ಟಿಂಗ್ ಪೋಲ್ ಕೊಡ್ತೀವಿ ಸರ್ ನಾವು, ಎರಡು ಸಪೋರ್ಟಿಂಗ್ ಪೋಲ್ ಕೊಡ್ತೀವಿ.
ಓಕೆ, ಹತ್ತು ಕಂಬಕ್ಕೆ ಎರಡು ಸಪೋರ್ಟಿಂಗ್ ಪೋಲ್ಗಳು.
ಹ್ಞೂ
ಸೊ ಅಲ್ಲಿಂದ ಏನ್ ನಾವು ನೋಡ್ಕೊಂಬಂದಿರೋ ಕಂಬಗಳು, ಸೊ ಲಾಸ್ಟ್ ಅಲ್ಲಿ ಬಂದ್ಬಿಟ್ಟು ಇದ್ರ ಮೇಲೆ ಏನ್ ಹೇಳಿ ಭಾರ ಹಾಕುತ್ತೆ.
ಹ್ಞೂ
ಸೊ ಅದನ್ನ ತಡ್ಕೋಬೇಕು ಅಂದ್ರೆ ಎರಡೆರಡು ಪೋಲ್ಗಳು ಅವಶ್ಯಕತೆ ಇರುತ್ತೆ.
ಹಾಂ ಹೌದು
ಹೌದೌದು
ಬೆಳೆಗಳು ಇವು ಲಕ್ಷಾಂತರ ರೂಪಾಯಿ ಹಾಕಿ ಮಾಡಿರ್ತಕ್ಕಂಥ ಬೆಳೆಗಳು ಇವು, ಲಕ್ಷಾಂತರ ರೂಪಾಯಿ ಹಾಕಿರ್ತಾರೆ.
ಹೌದೌದು, ಲಕ್ಷಾಂತರ ರೂಪಾಯಿ ಹಾಕಿರ್ತಾರೆ ರೈತರು. ಓಕೆ, ಹೌದೌದೌದೌದು.
ಲ್ಯಾಂಡ್ ಓನರು ಎಲ್ಲೋ ಇರ್ತಾರೆ. ಸೇಫ್ಟಿ ಇದೊಂದು ಮಾಡಿಬಿಟ್ರೆ ಮುಗೀತು ಸರ್.
ಸೇ ಹೌದೌದು, ಸೇಫ್ಟಿಯಾಗಿ ಕಾಪಾಡ್ಕೊಳ್ಳೋದು ಮುಳ್ತಂತಿ ಅಂತಾನೆ ಹೇಳ್ಬೋದು.
ಹೌದು ಸರ್, ಖಂಡಿತ
ಸರ್. ಇವಾಗ ಏನಂದರೆ ನಮ್ಮ ಕಾಂಟ್ಯಾಕ್ಟ್ ಮಾಡಿದ ಪ್ರತಿಯೊಬ್ಬರು ಕಸ್ಟಮರ್ ಹತ್ರನೂ ನಾವು ಟೂ ತೌಸಂಡ್ ರುಪಿ ಅಮೌಂಟ್ನ ಅಡ್ವಾನ್ಸ್ ಹಾಕ್ಸ್ಕೊಡ್ತೀವಿ.
ಪ್ರೆಸೆಂಟೇಶನ್ ಕೊಡ್ತೀರಾ? ಓಕೆ.
ಯಾಕಂದರೆ ನಾವೇ ಡೈರೆಕ್ಟ್ ಹೋಗಿ ಲ್ಯಾಂಡ್ಗೆ ವಿಸಿಟ್ ಮಾಡಿ, ಇಲ್ಲ ಫಾರ್ಮ್ ಲ್ಯಾಂಡ್ಗೆ ವಿಸಿಟ್ ಮಾಡಿ ಹೇಳ್ತೀವಿ ಯಾವ ರೀತಿ ಕೊಟೇಶನ್ ಆಗುತ್ತೆ, ಯಾವ ರೀತಿ ಲೇಬರ್ಸ್ಗಳು ಬರ್ತಾರೆ, ಎಷ್ಟು ದಿನದಲ್ಲಿ ಕೆಲಸ ಮುಗಿಸ್ಕೊಡ್ತೀವಿ, ಇಷ್ಟು ಅಡಿಗೆ ಎಷ್ಟು ಕಲ್ಗಳು ಬರ್ತವೆ ಅಂತೆಲ್ಲ ಪೂರ್ತಿ ಅವಳಿಗೆ ಅವ್ರಿಗೆ ಮಾಹಿತಿಗಳು ಕೊಟ್ಬಿಟ್ಟು ನಾವು ಬರ್ತೀವಿ.
ಹ್ಮ್ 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 ಓಕೆ. ಹ್ಮ್
ಸರ್. ಒಂದು ಎಕರೆ ಅಂತ ಹೇಳಿದ್ರೆ ಒಂದು ಎರಡು ದಿನದಲ್ಲಿ ಮುಗಿಸ್ಕೊಡ್ತೀವಿ ಸರ್ ಕೆಲಸ.
ಎರಡು ದಿನದಲ್ಲಿ?
ಹೌದು, ಎರಡು ದಿನದಲ್ಲಿ ಮುಗಿಸ್ಕೊಡ್ತೀವಿ ಸರ್.
ಓಕೆ ಓಕೆ, ಲೇಬರ್ಗಳು ಒಂದ್ಸಲ ಕೆಲಸ ಮಾಡಕ್ ನಿಂತ್ರೆ ಅದನ್ನ
ಯಾಕಂದರೆ ನಮ್ಮ ಲೇಬರ್ಗಳು ಆ ಥರ ಇದ್ದಾರೆ ಸರ್. ಹಾಂ,
ಹಾಂ.
ಮುಗಿಸ್ಬಿಟ್ಟೆ ಈಚೆ ಬರೋದು, ಆ ಥರ ಇದಾರೆ.
ಅದು ಮುಗಿಸ್ಬಿಟ್ಟೆ.
ಸೊ ಮುಳ್ತಂತಿ ಕಾಂಟ್ರಾಕ್ಟರ್ನ ತಗೊಂಡು ಸೊ ಕೆಲಸ ಮಾಡ್ಕೊಡೋ ಅಂತ ಕಾಂಟ್ರಾಕ್ಟರ್ ಪ್ರದೀಪ್ ಅವ್ರನ್ನ ಇವತ್ತು ನಾನು ಮೀಟ್ ಮಾಡಕ್ ಬಂದಿದ್ದೆ. ಸೊ ಅವ್ರದ್ದು ಒಂದು ಕಾಂಟ್ರಾಕ್ಟ್ ಹೇಗೆ ಮಾಡ್ಕೊಡ್ತಾರೆ, ಹೇಗೆ ಮುಗಿಸ್ಕೊಡ್ತಾರೆ ಅಂತ ಕೇಳಿ ನಂಗೆ ತುಂಬಾ ಖುಷಿ ಆಯಿತು. ಸೊ ಕೆಲಸನೂ ಅಷ್ಟೇ, ನಾವು ಎದುರುಗಡೆ ಬಂದು ಇಲ್ಲಿ ನೋಡಿದಾಗಲೇ ನಮಗೆ ಗೊತ್ತಾಗೋದು ಎಷ್ಟು ಚೆನ್ನಾಗಿ ಕೆಲಸ ಮುಗಿಸ್ತಾರೆ ಅಂತ ಹೇಳಿ. ಮುಂದಿನ ವಿಡಿಯೋದಲ್ಲಿ ಇದೇ ತರಹದ ಇಂಟ್ರೆಸ್ಟಿಂಗ್ ಕಂಟೆಂಟ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ಮಸಾಲಾ ಚಾಯ್ ಮೀಡಿಯಾ. ನಮಸ್ಕಾರ.